ಎಸ್, ಹೌದು, ವೈದ್ಯಕೀಯ ಕ್ಷೇತ್ರದಲ್ಲಿ ಅದೆಷ್ಟು ಬದಲಾವಣೆಗಳು, ಅಭಿವೃದ್ಧಿಗಳು ಹೊಂದುತ್ತಿದ್ದರೂ ಈಗಿನ ಪೀಳಿಗೆಗೆ ಅದು ಕಡಿಮೆಯೇ ಎನ್ನಬಹುದು. indian ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್ನ ವತಿಯಿಂದ ಈ ಪ್ರಯೋಗ ನಡೆದಿದ್ದು, ದೆಹಲಿ ಮೂಲದ ಡ್ರೋನ್ ಕೋನ್ ಎಂಬ ಸಂಸ್ಥೆ ಕೈಜೋಡಿಸಿದ್ದು, ಕೆಎಂಸಿ manipal ಆಸ್ಪತ್ರೆಯ ಇತರ ಸಂಸ್ಥೆಗಳನ್ನು ಸಂಪರ್ಕಿಸುವ ಸಲುವಾಗಿ ತುರ್ತು ಸಂದರ್ಭಗಳಲ್ಲಿ ಅವಶ್ಯಕ ಸೇವೆಗಳನ್ನು ಪೂರೈಸಲು ಅನುಕೂಲವಾಗುವಂತೆ ಈ ಡ್ರೋನ್ ಒಂದನ್ನು ವಿನ್ಯಾಸ ಮಾಡಲಾಗಿದೆ. ಅಂದಾಜು 70 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಡ್ರೋನ್ ಸುಮಾರು 15 ಕೆಜಿ ಭಾರ ಹೊರುವ ಸಾಮರ್ಥ್ಯ ಹೊಂದಿದ್ದು, ವೈದ್ಯಕೀಯ ಸಲಕರಣೆಗಳ ಔಷಧಿ ಹಾಗೂ ಇತ್ಯಾದಿ ವೈದ್ಯಕೀಯ ಸಂಬಂಧಿಸಿದ ವಸ್ತುಗಳನ್ನು ಹೊತ್ತುಕೊಂಡು ಒಂದು ಆಸ್ಪತ್ರೆಯಿಂದ ಮತ್ತೊಂದು ದೂರದ ಆಸ್ಪತ್ರೆಗಳಿಗೆ ಸಾಗಿಸಲು ಉಪಕಾರಿಯಾಗುವ ಮೂಲಕ ನಮ್ಮ ದೇಶದಲ್ಲಿ ಪ್ರಥಮ ಪ್ರಯತ್ನ ಇದಾಗಿದೆ. ಇದನ್ನು manipal ಆಸ್ಪತ್ರೆಗೆ ಪರಿಚಯಿಸಲು ಇದೀಗ ಮುಂದಾಗಿರುವುದು ಬೆಳಕಿಗೆ ಬಂದಿದೆ. ಅತ್ಯಂತ ವೇಗವಾಗಿ ಚಲಿಸುವ ಈ ಡ್ರೋನ್ ಗಂಟೆಗೆ 125 ಕಿಲೋಮೀಟರ್ ವೇಗದಲ್ಲಿ ಚಲಿಸಲಿದೆ. ಆ ಮೂಲಕ ಕಾರ್ಕಳದಿಂದ ಉಡುಪಿಗೆ ಬರೀ 12 ನಿಮಿಷದಲ್ಲಿ ಸಂಚರಿಸಲಿದೆ. ಅತ್ಯಂತ ವೇಗವಾಗಿ ಚಲಿಸುವ ಈ ಡ್ರೋನ್ ಜಿಪಿಎಸ್ ನಿಯಂತ್ರಣದ ಮೂಲಕ ವಾಯುಮಾರ್ಗವಾಗಿ ಚಲಿಸಿ ರಸ್ತೆ ಮಾರ್ಗದ ಎಲ್ಲ ಅಡಚಣೆಗಳನ್ನು ಮೀರಿ ಕೆಲಸ ನಡೆಸಲು ಅದು ಸಶಕ್ತವಾಗಿರುವುದಾಗಿ ಮೂಲಗಳು ತಿಳಿಸಿವೆ. ಪ್ರಾಯೋಗಿಕ ಹಂತದಲ್ಲಿರುವ ಈ ಡ್ರೋನ್ ಯಂತ್ರವನ್ನ ಮುಂದಿನ ದಿನಗಳಲ್ಲಿ ವಿಸ್ತರಣೆ ಮಾಡುವ ಉದ್ದೇಶ ಹೊಂದಿದ್ದು, ಹೆಚ್ಚು ತೂಕ ಮತ್ತು ಹೆಚ್ಚು ದೂರ ಕ್ರಮಿಸುವ ರೀತಿಯಲ್ಲಿ ವಿನ್ಯಾಸಗೊಳಿಸುವ ಎಲ್ಲಾ ಪ್ರಯತ್ನಗಳು ನಡೆಯುತ್ತಿರುವುದು ತಿಳಿದುಬಂದಿದೆ. ಈ ಪ್ರಯೋಗ ಯಶಸ್ವಿಯಾದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸದೊಂದು ಮೈಲಿಗಲ್ಲು ಸಾಧಿಸುವ ಜೊತೆಗೆ ಇನ್ನೊಂದು ಕಡೆ ರೋಗಿಗಳ ಪಾಲಿಗೆ ಬಹಳ ದೊಡ್ಡ ಆಶಾಕಿರಣವಾಗಿ ಈ ಯೋಜನೆ ಪರಿಣಮಿಸಲಿದೆ. News desk, Spandana TV, Udupi.